ಬಹಳಷ್ಟು ಜನ ಏನನ್ನು ಯೋಚಿಸುತ್ತಿರಬಹುದು ಎಂದು ನಾನು ಕಲ್ಪಿಸಿಕೊಳ್ಳಬಲ್ಲೆ. ನಾನು ನನ್ನ ಜೀವನದಲ್ಲಿ ಹೆಚ್ಚು ಹಣವನ್ನು ಹೇಗೆ ಆಕರ್ಷಿಸಬಲ್ಲೆ? ನಾನು ಯಾವಾಗ ಕಂತೆ ಕಂತೆ ನೋಟುಗಳ ಮಾಲೀಕನಾಗ್ತೇನೆ? ನಾನು ಹೆಚ್ಚು ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೇಗೆ ಗಳಿಸಬಹುದು? ಹೀಗೆ ನೂರೆಂಟು ಯೋಚನೆ ನಿಮಗೆ ಬರಬಹುದು. ಒಂದು ವೇಳೆ ನಿಮ್ಮ ಮನಸ್ಸಿನ ಮೂಲೆಯಲ್ಲಿ ಹಣ ನನ್ನ ಸಂಬಳದ ರೂಪದಲ್ಲಿ ಮಾತ್ರ ಸಿಗ್ತದೆ ಎಂದು ಭಾವಿಸಿದರೆ ಅದನ್ನು ತಕ್ಷಣ ಮನಸ್ಸಿಂದ ಕಿತ್ತಾಕಬೇಕು. ಒಂದು ವೇಳೆ ನೀವು ಈ ರೀತಿಯಲ್ಲಿ ಯೋಚಿಸ್ತಾ ಕುಳಿತರೆ ನಿಮಗೆ ಒಳಿತು ಆಗೋದಿಲ್ಲ. ಅದೇ ವಿಚಾರಗಳು ನಿಮ್ಮ ಬದುಕಿನಲ್ಲಿ ಆಕರ್ಷಿತವಾಗುತ್ತದೆ. ನಾನು ಹಲವಾರು ಮೂಲಗಳಿಂದ ಹಣವನ್ನು ನಾನು ಗಳಿಸುತ್ತೇನೆ ಎನ್ನುವ ಮನೋಭಾವನೆ ನಿಮಗೆ ಇರಬೇಕು. ಆದರೆ ಅದು ಹೇಗೆ ಬರುತ್ತದೆ ಎಂದು ಯೋಚಿಸುವುದು, ನಮಗೆ ನಾವೇ ಪ್ರಶ್ನೆ ಹಾಕಿಕೊಳ್ಳೋದು ನಮ್ಮ ಕೆಲಸ ಅಲ್ಲ. ನಮ್ಮ ಕೆಲಸ ಇಷ್ಟೇ, ನಾವು ವಿಶ್ವಕ್ಕೆ ಬೇಡಿಕೆ ಇಟ್ಟಿದ್ದೇವೆ, ಯೂನಿವರ್ಸ್ ನಮಗೆ ಕೊಡ್ತದೆ ಅಷ್ಟೇ ನಮ್ಮ ತಲೆಯಲ್ಲಿರಬೇಕು. ಹೆಚ್ಚು ಜನರ ಗುರಿ ಸಾಲದಿಂದ ಹೊರಬರೋದಾಗಿರ್ತದೆ. ಅದರಿಂದ ಅವರು ಯಾವಾಗಲೂ ಸಾಲದೊಳಗೆ ಮುಳುಗಿರ್ತಾರೆ. ನೀವು ಏನನ್ನು ಯೋಚಿಸುತ್ತೀರಿ ಅದನ್ನೇ ನಮ್ಮ ಕಡೆಗೆ ಆಕರ್ಷಣೆ ಮಾಡ್ತೇವೆ. ನಿಮ್ಮ ಹತ್ತಿರ ಬಹಳಷ್ಟು ಸಾಲದ ಬಿಲ್ಗಳ ರಾಶಿಯೇ ಬಿದ್ದಿದೆ, ಇದನ್ನೆಲ್ಲ ನಾನು ಹೇಗೆ ಪಾವತಿ ಮಾಡಲಿ ಎಂದು ಕೊರಗ್ತಿದ್ರೆ ಇನ್ನಷ್ಟು ಸಾಲದ ಬಿಲ್ಗಳನ್ನು ಆಕರ್ಷಣೆ ಮಾಡಿದಂತಾಗುತ್ತದೆ. ನನ್ನ ಕೈಯಲ್ಲಿ ಇದರ ಖರ್ಚನ್ನು ನಿಭಾಯಿಸಲು ಆಗಲ್ಲ, ಇಂತಹ ಮಾತು ನಿಮ್ಮ ತುಟಿಗಳಿಂದ ಬಂದಿದ್ದರೆ ಅದನ್ನು ತಕ್ಷಣ ಬದಲಿಸುವ ಶಕ್ತಿ ನಿಮ್ಮಲ್ಲೇ ಇರ್ತದೆ. ನಾನು ಎಲ್ಲ ಖರ್ಚನ್ನು ನಿಭಾಯಿಸಬಲ್ಲೆ, ನಾನು ಇದನ್ನು ಖರೀದಿಸಬಲ್ಲೆ. ಮುಂದಿನ 30 ದಿನಗಳ ಕಾಲ ಹೇಳ್ಕೊಂಡು ಬನ್ನಿ, ನೋಡಿ ನಿಮ್ಮ ಜೀವನ ಹೇಗೆ ಬದಲಾಗುತ್ತದೆ ಎಂದು. ಈಗ ನೀವು ಒಂದು ಶೋರೂಮಲ್ಲಿ ಒಂದು ಸುಂದರವಾದ ಕಾರ್ ನೋಡಿರ್ತೀರ, ಅದು ನಿಮ್ಗೆ ತುಂಬ ಇಷ್ಟ ಆಗಿರ್ತದೆ. ನೀವು ಪ್ರತಿದಿನ ಅದನ್ನು ನೋಡ್ತಿರ್ತೀರ. ಆಗ ನೀವು ಮನಸ್ಸಿನಲ್ಲಿ ಹೀಗೆ ಹೇಳ್ಕೊಳ್ಳಿ, ನಾನು ಈ ಕಾರಿನ ಎಲ್ಲ ಖರ್ಚನ್ನು ನಿಭಾಯಿಸಬಲ್ಲೆ ಎಂದು ಹೇಳ್ಕೊಳ್ತಾ ಬನ್ನಿ. ಹೀಗೆ ಮಾಡಿದಾಗ ನಿಮ್ಮ ಬದುಕಿನ ಚಿತ್ರಣ ಬದಲಾಗುತ್ತದೆ. ಹೀಗೆ ನೀವು ಮಾಡುವ ಮತ್ತೊಂದು ತಪ್ಪು, ನಮ್ಮ ಮನೆಯಲ್ಲಿ ದುಡ್ಡಿಲ್ಲ, ನನ್ನ ಹತ್ತಿರ ದುಡ್ಡಿಲ್ಲ ಎಂದು ಪದೇ ಪದೇ ನಿಮ್ಮ ಸ್ನೇಹಿತರ ಬಳಿ, ನಿಮ್ಮ ಮಕ್ಕಳ ಬಳಿ ಸದಾ ಹೇಳ್ಕೊಳ್ತೀರ. ಹೀಗೆ ಮಾಡೋದ್ರಿಂದ ಹಣದ ಅಭಾವವನ್ನು ಇನ್ನಷ್ಟು ಆಕರ್ಷಣೆ ಮಾಡಿದಂತಾಗುತ್ತದೆ. ನಿಮಗೆ ಸಮೃದ್ಧ ಜೀವನ ಬೇಕಾದರೆ ನಿಮ್ಮ ಧ್ಯಾನ ಸಮೃದ್ಧಿಯ ಕಡೆಗೆ ಹೋಗಬೇಕು. ನಿಮಗೆ ಸಾಲದ ಬಿಲ್ಗಳ ರಾಶಿ ಇದ್ದರೆ ನೀವು ಅದನ್ನು ಚೆಕ್ಗಳು ಬಂದಿದೆ ಎಂದು ಖುಷಿಪಡಿ. ಹೆಚ್ಚು ಹಣವನ್ನು ನಿಮ್ಮ ಕಡೆಗೆ ಆಕರ್ಷಣೆ ಆಗಬೇಕಿದ್ದರೆ ನೀವು ದುಡ್ಡಿನ ಬಗ್ಗೆ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ನೆಗೆಟಿವ್ ಯೋಚನೆ ನಿಮಗೆ ಹಣದ ಹರಿವನ್ನು ತಡೆಯುತ್ತದೆ. ನನ್ನ ಬಳಿ ಬೇಕಾದಷ್ಟು ಹಣ ಇದೆ, ಹಣ ನಿರಂತರವಾಗಿ ನನ್ನ ಜೀವನದಲ್ಲಿ ಹರಿಯುತ್ತಿದೆ, ನಾನು ಸಂಪತ್ತಿನ ಅಯಸ್ಕಾಂತ ಆಗಿದ್ದೇನೆ, ನಾನು ಹಣವನ್ನು ಪ್ರೀತಿಸುತ್ತೇನೆ ಮತ್ತು ಹಣ ನನ್ನನ್ನು ಪ್ರೀತಿಸುತ್ತದೆ, ನನಗೆ ಪ್ರತಿದಿನ ಹಣ ಸಿಗುತ್ತದೆ, ವಿಶ್ವಕ್ಕೆ ಧನ್ಯವಾದ, ಧನ್ಯವಾದ, ಧನ್ಯವಾದ ಅಂತ ಹೇಳುತ್ತಾ ಬನ್ನಿ. ನಿಮ್ಮ ಬದುಕಿನಲ್ಲಿ ಹಣವನ್ನು ದಾನ ಮಾಡುವುದು ಹೆಚ್ಚು ಹಣ ತರುವ ಶಕ್ತಿಯುತ ಟೆಕ್ನಿಕ್ ಆಗಿರುತ್ತದೆ. ಯಾಕೆಂದರೆ ಹೀಗೆ ಮಾಡೋದರಿಂದ ವಿಶ್ವಕ್ಕೆ ನೀವು ಹೇಳ್ತೀರಾ, ನನ್ನ ಬಳಿ ಬಹಳ ಹಣ ಇದೆ ಎಂದು. ಜಗತ್ತಿನ ಬಹಳ ದೊಡ್ಡ ಸಂಪತ್ತು ಉಳ್ಳ ಶ್ರೀಮಂತರು ಬಹಳಷ್ಟು ಹಣವನ್ನು ದಾನ ಮಾಡಿ ಬ್ರಹ್ಮಾಂಡಕ್ಕೆ ತಮ್ಮ ಬಳಿ ತುಂಬ ಹಣ ಇದೆ ಎನ್ನುವ ಆ ಫ್ರೀಕ್ವೆನ್ಸಿಯನ್ನು ಕಳುಹಿಸುತ್ತಾರೆ. ಆಗ ಬ್ರಹ್ಮಾಂಡ ಹಣದ ಮಹಾಪೂರವನ್ನೇ ಅವರೆಡೆಗೆ ಕಳುಹಿಸುತ್ತದೆ. ಕೊಡುವುದಕ್ಕೆ ನನ್ನಲ್ಲಿ ಸಾಕಷ್ಟು ಹಣ ಇಲ್ಲ ಅಂತ ನೀವು ಯಾವತ್ತೂ ಯೋಚಿಸಬಾರದು. ಅದು 1 ರೂಪಾಯಿ ಕೊಟ್ಟರೂ ದಾನನೇ ಆಗಿರುತ್ತದೆ. ಇಲ್ಲ ಎನ್ನುವ ನೆಗೆಟಿವ್ ಪದ ನಿಮ್ಮ ಬಾಯಲ್ಲಿ ಬರಬಾರದು. ದಾನ ಕೊಡುವುದಕ್ಕೂ ತ್ಯಾಗ ಮಾಡುವುದಕ್ಕೂ ಬಹಳ ವ್ಯತ್ಯಾಸವಿರುತ್ತದೆ. ದಾನ ಕೊಡೋದ್ರಿಂದ ಏನೋ ಮನಸ್ಸಿಗೆ ಸಂತೋಷ, ಆನಂದದ ಭಾವನೆಗಳು ಮೂಡಿಬರುತ್ತದೆ. ತ್ಯಾಗ ಮಾಡುವಾಗ ಒಳ್ಳೆಯ ಅನುಭವ ಬರೋದಿಲ್ಲ, ಬರೀ ದುಃಖ, ನೋವು. ನಾವು ಅದನ್ನೇ ಆಕರ್ಷಣೆ ಮಾಡಬೇಕಾಗುತ್ತದೆ. ಸಮೃದ್ಧಿ ಜೀವನ ನಡೆಸುವುದು ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು ಆಗಿರುತ್ತದೆ. ಬ್ರಹ್ಮಾಂಡ ನಾವು ಕೇಳಿದ್ದನ್ನು ಕೊಡುವುದಕ್ಕೆ ಎಲ್ಲ ರೀತಿಯಿಂದ ಸಿದ್ಧವಾಗಿರುತ್ತದೆ. ಆದರೆ ನಮಗೆ ಅದನ್ನು ಪಡೆದುಕೊಳ್ಳುವ ರೀತಿ ಗೊತ್ತಿರಬೇಕು. ನೀವು ಹೀಗೆ ಮಾಡೋದರಿಂದ ಈ ಭೂಮಿ ಸ್ವರ್ಗದಷ್ಟು ಸುಂದರವಾಗಿ ಕಾಣುತ್ತದೆ ಎಂದು ಹೇಳುತ್ತಾ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.